ಶ್ರೀ ಗುರುಭ್ಯೋ ನಮಃ. ನಿನ್ನಿನ ಕ್ಲಾಸಲ್ಲಿ ಏನು ತಿಳ್ಕೊಂಡ್ವಿ? ವಿಜಯದಾಸರದ್ದು ಬರಲೇ ಇಲ್ಲ ಟಾಪಿಕ್. ವಿಜಯದಾಸರು ಉಡುಪಿಗೆ ಬರ್ತಾರೆ ತಿರುಮಲೆಯಿಂದ ಬೇರೆ ಪ್ಲೇಸ್ಗಳನ್ನೆಲ್ಲ ವಿಸಿಟ್ ಮಾಡಿಕೊಂಡು. ಸೊ ಉಡುಪಿಗೆ ಬಂದಾಗ ಯಾಕೆ ಉಡುಪಿಗೆ ಉಡುಪಿ ಅಂತ ಹೆಸರು ಬಂತು, ಚಂದ್ರಮೌಳೇಶ್ವರ ಯಾರು, ಅನಂತೇಶ್ವರ ಯಾರು, ಶ್ರೀಕೃಷ್ಣ ಹೇಗೆ ಬರ್ತಾನೆ ಉಡುಪಿಲಿ, ಮಧ್ವಾಚಾರ್ಯರು ಹೇಗೆ ಪ್ರತಿಷ್ಠಾಪನೆ ಮಾಡ್ತಾರೆ, ಅಬೌಟ್ ಮಧ್ವ ಸರೋವರ, ಆ್ಯಂಡ್ ಇವೆಲ್ಲಕ್ಕಿಂತ ಮುಖ್ಯವಾಗಿ ಉಡುಪಿಯಲ್ಲಿ ಕೃಷ್ಣನನ್ನು ಅನ್ನಬ್ರಹ್ಮ ಅಂತ ಯಾಕೆ ಕರಿತೀವಿ, ಇದೆಲ್ಲದ್ರ ಬಗ್ಗೆ we learnt. So ವಿಜಯದಾಸರು ಬಂದಾಗ ಒಂದು ದಿನ ಹೇಳಿದ್ನಲ್ಲ, ಅನ್ನಬ್ರಹ್ಮ ಅಂತ ಕರೆಯೋದ್ರ ಜೊತೆಗೆ ಒಂದೊಂದು ಐಟಮನ್ನು ಉಡುಪಿಲಿ ಊಟ ಮಾಡೋದ್ರಿಂದ, ಪ್ರಸಾದ ಸ್ವೀಕಾರ ಮಾಡೋದ್ರಿಂದ, ಸ್ಟಾರ್ಟಿಂಗ್ ಫ್ರಮ್ ಉಪ್ಪಿಂದ ಹಿಡಿದು ಭಕ್ಷ್ಯಗಳು, ಅನ್ನ ಇದೆಲ್ಲ ತಿನ್ನೋದ್ರಿಂದ ಏನಾಗುತ್ತೆ ನಮ್ಮಲ್ಲಿ ಅನ್ನೋವಂಥದ್ದನ್ನು ಅವ್ರು ಹೇಳಿದ್ರು. ಸ್ಪಿರಿಚುವಲ್ ಆಗಿ ಹೌ ಅದು ಇನ್ಫ್ಲುಯೆನ್ಸ್ ಆಗುತ್ತೆ ಅಂತ. ಅದೇ ರೀತಿ ವಿಜಯದಾಸರು ಒಂದಿನ ಅವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಕೃಷ್ಣನ ಸನ್ನಿಧಿಲಿ ಕೂತಾಗ, so in front of Krishna ಚಂದ್ರಶಾಲೆ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ಜಗಲಿ ಥರ. ಆ ಕಡೆ ಹನುಮನ್ ದೇವರಿದ್ದಾರೆ, ಈ ಕಡೆ ಗರುಡ ದೇವರಿದ್ದಾರೆ. ನೋಡಿದ್ದೀರಾ ಅದನ್ನ? ಉಡುಪಿ ಕೃಷ್ಣನ ಹತ್ರ ಹೋದಾಗ ಎದುರುಗಡೆ ಪ್ಲಾಟ್ಫಾರ್ಮ್ ಅಲ್ಲಿ ಆನ್ ಬೋತ್ the sides Hanumantha ಮತ್ತೆ ಗರುಡ ದೇವರನ್ನ ಇಟ್ಟಿದ್ದಾರೆ. ಅದನ್ನ ವಾದಿರಾಜರು ಅಯೋಧ್ಯೆಯಿಂದ ತಂದು ಪ್ರತಿಷ್ಠಾಪನೆ ಮಾಡಿದ್ದದನ್ನ. ಆ ಪ್ಲಾಟ್ಫಾರ್ಮ್ ಅಲ್ಲಿ ಅಂದ್ರೆ ಕನಕನ ಕಿಂಡಿ ಹತ್ರ ವಿಜಯದಾಸರು ಕೂತ್ಕೊಂಡಿರ್ತಾರೆ. ಆಗ ಅಲ್ಲಿ ತುಂಬಾ ವಯಸ್ಸಾಗಿರೋರು ಒಬ್ರು ಬರ್ತಾರೆ, ಆಚಾರ್ಯರು ಒಬ್ರು ತುಂಬಾ ವಯಸ್ಸಾಗಿರುತ್ತೆ, ಆಚಾರ್ಯರು ಅಂತ ಹೇಳ್ತೀವಿ, ವೈಷ್ಣವರು ಅಂತ ಹೇಳ್ತೀವಿ. ಅವ್ರು ಬಂದು ವಿಜಯದಾಸರ ಹತ್ರ ರಿಕ್ವೆಸ್ಟ್ ಮಾಡ್ತಾರಂತೆ. ಅಂದ್ರೆ ನೋಡೋಕೆ ತುಂಬಾ ಕಳೆ ಇರುತ್ತೆ ಮುಖದಲ್ಲಿ, ತುಂಬಾ ಚೆನ್ನಾಗಿರ್ತಾರೆ ನೋಡೋದಕ್ಕೆ. ಅವ್ರು ಬಂದು ವಿಜಯದಾಸರ ಹತ್ರ, ನೋಡಿ ನೀವು ಯೋಗಿಗಳು, ಯೋಗಿಗಳು ಅಂದ್ರೆ ಎಲ್ಲಾನು ತಿಳ್ಕೊಂಡ್ರು ಅಂತವ್ರು ಅಂತ, ಅಂದ್ರೆ ಹಿಂದೆ ಮುಂದೆ ಎಲ್ಲ ನೋಡಿ. ಇವಾಗ ಒಂದು ಅವತ್ತು last time as I described ಹುಲಿ ಬಂದಿತ್ತಲ್ಲ, ಅವ್ರು ಆನ್ the way ಅಲ್ಲಿ ಶ್ರೀಶೈಲ ಹತ್ರ ಹೋಗ್ಬೇಕಾದ್ರೆ ಆ ಹುಲಿ ಕೂಡ ಒಳಗಡೆ ಸಜೀವ ಅನ್ನೋ ಅಂಥದ್ದನ್ನ ವಿಜಯದಾಸರು ಕೂಡ ಐಡೆಂಟಿಫೈ. ಸೊ ಆ ರೀತಿ ಜನನ್ನ ಯೋಗಿಗಳು ಅಂತ ಕರೀತಾರೆ. ಅದಕ್ಕೆ ಅವ್ರು ಬಂದು ರಿಕ್ವೆಸ್ಟ್ ಮಾಡ್ತಾರಂತೆ ಆ ವೈಷ್ಣವರು, ನೀವು ಯೋಗಿಗಳು, ನೀವು ಭಗವಂತನ ಹತ್ರ, ಭಗವಂತ ಯಾರು? ಯೋಗೀಶ್ವರ, ಆ ಯೋಗಿಗಳಿಗೆಲ್ಲ ಈಶ್ವರ ಬಾಸ್ ಅವನು. ಸೊ ನೀವು ಹೋಗಿ ಭಗವಂತನ ಹತ್ರ ರಿಕ್ವೆಸ್ಟ್ ಮಾಡಿದ್ರೆ ಅವರು ನಿಮ್ಮ ಮಾತು ಕೇಳ್ತಾರೆ ಅಂತ. ಯಾಕೆ, ಏನಾಯ್ತು, ಏನ್ ದುಃಖ ಆಗಿದೆ, ನೀವು ತುಂಬಾ ಒಳ್ಳೆ ಸಂಸ್ಕಾರವಂತರ ಕಾಣ್ತೀರಾ, ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇದ್ದೀರಾ, ಮಧ್ವಶಾಸ್ತ್ರ ಎಲ್ಲ ಕಲ್ತಿದ್ದೀನಿ ನಾನು, ಆದ್ರೂ ಕೂಡ ಒಂದು ದುಃಖ ಇದೆ, ಅದೇನು ಅಂದ್ರೆ ಬಡತನ. ಸೊ ಪಾವರ್ಟಿ ಇದೆ, I am poverty stricken, ಅದಕ್ಕೋಸ್ಕರ ನನಗೆ ಡೇ ಟು ಡೇ ಲೈಫನ್ನು ಲೀಡ್ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ತುಂಬ ಕಷ್ಟ ಆಗ್ತಾ ಇದೆ, ಏನು ಮಾಡಬೇಕು, ಅದಕ್ಕೆ ನೀವೇ ಭಗವಂತನ ಹತ್ರ ಕೇಳ್ಕೊಳ್ಳಿ ಅಂತ ವಯಸ್ಸಾಗಿರೋರು ಹೇಳಿದಾಗ, ಸಿ ಬಿಫೋರ್ ರಿಕ್ವೆಸ್ಟಿಂಗ್ ಭಗವಂತ ಇವ್ರಿಗೇನೆ ಗೊತ್ತಾಗಿ ಹೋಗುತ್ತಂತೆ ಯಾಕೆ ಅವರು ಈ ಜನ್ಮದಲ್ಲಿ ಪಾವರ್ಟಿ ಸ್ಟ್ರಿಕನ್ ಆಗಿದ್ದಾರೆ ಅನ್ನೋವಂಥದ್ದು ಗೊತ್ತಾಗತ್ತೆ ಅವ್ರಿಗೆ. ಅದಕ್ಕೆ ಅವ್ರು ಹೇಳ್ತಾರಂತೆ, ಹೋದ ಜನ್ಮದಲ್ಲಿ ಭಗವಂತ ಬೇಕಾದಂಗೆ ದುಡ್ಡು ಕೊಟ್ಟಿರ್ತಾನಂತೆ, ಎಷ್ಟು ದುಡ್ಡು ಕೊಟ್ಟಿದ್ರು ಕೂಡ ಸತ್ಪಾತ್ರರಿಗೆ, ಅಂದರೆ ಸುಮ್ಮನೆ ದಾನ ಮಾಡೋದಲ್ಲ ಯಾರ್ಯಾರಿಗೂ, ಯಾರು ರಿಯಲಿ ನಿಜವಾಗ್ಲೂ ಎಲಿಜಿಬಲ್ ಆಗಿದ್ದಾರೋ ಅವ್ರಿಗೆ ನೀನು ಒಂದು ದಿನ ಕೂಡ ದಾನ ಮಾಡಿಲ್ಲ, ದುಡ್ಡು ಇದ್ಕೊಂಡು ದಾನ ಮಾಡಿಲ್ವಲ್ಲ ನೀನು, ಅದಕ್ಕೋಸ್ಕರ ಈ ಜನ್ಮದಲ್ಲಿ ಏನಾಗಿದೆ, ವಿದ್ಯೆ ಎಲ್ಲ ಇದೆ, ಆದರೆ ಪಾವರ್ಟಿ ಇದೆ, ಬಡತನ ಅನ್ನುವಂಥದ್ದು ಬಂದಿದೆ. ಆದರೆ ಹೋದ ಜನ್ಮದಲ್ಲಿ ದಾನ ಮಾಡದೇ ಇದ್ರೂ ಕೂಡ ತಕ್ಕ ಮಟ್ಟಿಗೆ ಪುಣ್ಯ ಕೆಲಸಗಳನ್ನ, ನೀನು ಪುಣ್ಯ ಕಾರ್ಯಗಳನ್ನ ಮಾಡಿದ್ರಿಂದ, ಅಂದರೆ ನೀನು ರಿಚುವಲ್ ಆಗಿ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿಕೊಂಡು ಬದುಕಿದ್ರಿಂದ, ಅದಕ್ಕೋಸ್ಕರ ಈ ಜನ್ಮದಲ್ಲಿ ಏನಾಯಿತು, ಒಳ್ಳೆ ಮನೆ ಸಿಕ್ತು, ಮಧ್ವಶಾಸ್ತ್ರಗಳನ್ನ ಅಧ್ಯಯನ ಮಾಡೋ ಚಾನ್ಸ್ ಸಿಕ್ತು, ಒಳ್ಳೆ ರೀತಿ ಸಿಸ್ಟಮ್ಯಾಟಿಕ್ ಆಗಿ ಬದುಕುವಂಥ ಬುದ್ಧಿ ಕೊಟ್ಟ ಭಗವಂತ. ಎಷ್ಟೇ ಬಡತನ ಇದ್ರೂ ಕೂಡ ನಾವೇನು ಮಾಡ್ತೀವಿ, ಕೆಲವೊಂದನ್ನ ಹಾಗೆ ಗಾಳಿಗೆ ತೂರು ಬಿಡ್ತೀವಿ. ಇಲ್ಲ, ನಾನು ತುಂಬ ಬ್ಯುಸಿ ಆಗಿದ್ದೀನಿ, ನಾನು ಸಂಧ್ಯಾ ವಂದನೆ ಮಾಡೋಕ್ಕಾಗಲ್ಲ, ನಾನು ಪೂಜೆ ಮಾಡೋಕ್ಕಾಗಲ್ಲ, ಭಗವಂತಂಗೆ ದೀಪ ಹಚ್ಚೋಕ್ಕಾಗಲ್ಲ, ಯಾಕೆ ಟೈಮ್ ಇಲ್ಲ, ಸೊ ಟೈಮ್ ಇಲ್ಲ, ಆ ಥರ ಜನಗಳು. ಸೊ ಇಲ್ಲಿ ಹಾಗೆ ಹೇಳ್ತಿಲ್ಲ, ಎಷ್ಟೇ ಬಡತನ ಬಂದರೂ ಕೂಡ ಅವ್ರು ಯಾವುದೇ ರೀತಿ ರಿಚುವಲ್ಸ್ನ ಬಿಡ್ತಾ ಇರಲಿಲ್ವಂತೆ. ಆ ಬುದ್ಧಿ ಯಾಕೆ ಬಂದಿದೆ ಅವ್ರಿಗೆ ಅಂತಂದರೆ, in his previous life he has done all the good karma. So good karma ನಾವು ಮಾಡೋದು ಏನು ಬೆನಿಫಿಟ್ಟು ಅಂತ ತಿಳ್ಕೊಬೇಕು ನಾವಿಲ್ಲಿ. ಸೊ ಆಲ್ವೇಸ್ we complain ಅಲ್ವಾ, ಹುಟ್ಟಿದಾಗ್ಲಿಂದ ನಾನೊಂದು ಇರುವೆಗೂ ತೊಂದರೆ ಕೊಟ್ಟಿಲ್ಲ, ನನಗೆ ಯಾಕೆ ಅಷ್ಟೊಂದು ಕಷ್ಟ ಬರ್ತಾ ಇದೆಯೋ ಗೊತ್ತಾಗ್ತಿಲ್ಲ, always we tell this. So ಯಾಕೆ ಅಂದರೆ this is the reason. See, he did not done any mistake in his life, present ಲೈಫಲ್ಲಿ ಏನೂ ಮಾಡಿಲ್ಲ. But in his previous life ಪಾತ್ರರಿಗೆ ಸರಿಯಾಗಿ ಅವ್ನು ದಾನ ಕೊಡಲಿಲ್ಲ, ದುಡ್ಡು ಕೊಟ್ಟಿದ್ರೂ ಭಗವಂತ ಅವ್ನು ದಾನ ಕೊಟ್ಟಿಲ್ಲ. ಅದಕ್ಕೆ ಈ ಜನ್ಮದಲ್ಲಿ ಏನು ಮಾಡ್ದ, ದುಡ್ಡು ಕಿತ್ಕೊಂಡು ಬಡವಾಗಿ ಹುಟ್ಟಿಸ್ಬಿಟ್ಟಿದ್ದಾನೆ, ಪಾವರ್ಟಿ ಸ್ಟ್ರಿಕ್ಕನ್ನಾಗಿ ಹುಟ್ಟಿಸಿದ್ದಾನೆ. But he was doing his all the rituals properly. ಅದಕ್ಕೆ ಈ ಜನ್ಮದಲ್ಲಿ ಏನು ಮಾಡಿದ್ದಾನೆ, ಆ ಬುದ್ಧಿ ಕೊಟ್ಟಿದ್ದಾನೆ. ಎಷ್ಟೇ ಬಡತನ ಬಂದರೂ ಕೂಡ ಅವನ ಲೈನ್ ಕ್ರಾಸ್ ಮಾಡಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ ವಿಜಯದಾಸರು, ತಲೆ ಕೆಡಿಸ್ಕೋಬೇಡಪ್ಪ, ಭಗವಂತನ ಹತ್ರ ನಾನು ಬೇಡ್ಕೋತೀನಿ, ಬೇಡ್ಕೊಂಡು ನಿಂದು ಏನಾದರೂ ಮಾಡೋಕ್ಕಾಗತ್ತಾ ನೋಡೋಣ ಸೊಲ್ಯೂಷನ್ನು ಅಂತ ಹೇಳ್ತಾರೆ. ಸೊ ಆ ರೀತಿ ಮಾಡಿದಾಗ ಅವ್ರೇನು ಮಾಡ್ತಾರೆ, ಭಗವಂತನಿಗೆ ನಿಂದಾ ಸ್ತುತಿ ಅಂತ, ವೆರಿ ಫೇಮಸ್. ನಿಂದಾ ಅಂದರೆ ಕಂಪ್ಲೇಂಟ್ ಮಾಡೋದು, ಇನ್ನೊಬ್ರಿಗೆ ಬೈಯೋದು, ಆಯ್ತಾ? ನಾವೇನಾದರೂ ಬೇರೆಯವ್ರಿಗೆ ಬೈದರೆ ಬೇರೆಯವ್ರು ಸುಮ್ಮನೆ ಬಿಡ್ತಾರಾ ನಮ್ಮನ್ನ? ನಮಗೂ ಹಿಡ್ಕೊಂಡು ನಾಲ್ಕು ಬೈತಾರೆ ಅಲ್ವಾ? ಆದರೆ ಭಗವಂತನಿಗೆ ನಿಂದೇಲೇನೆ ಸ್ತುತಿ ಅಂದರೆ ಏನು, ಹೊಗಳೋದು. ಒಂದ್ ಕಡೆ ಬೈಯೋದು, ಇನ್ನೊಂದ್ ಕಡೆ ಹೊಗಳೋದು ಭಗವಂತನ. ನಿಂದಾ ಸ್ತುತಿ ಅಂತಂದ್ರೆ ಬೈದಂಗ್ ಮಾಡ್ತಾ ಇರ್ತಾರೆ, ಡೈರೆಕ್ಟಾಗಿ ಅದು ಬೈದಂಗೆ ಇರುತ್ತೆ, ಬಟ್ ಇಂಡೈರೆಕ್ಟ್ ಆಗಿ ಭಗವಂತನ ಹೊಗಳದಂಗಿರುತ್ತೆ. ಆ ರೀತಿ ನಿಂದಾಸ್ತುತಿ ಮಾಡ್ತಾರಂತೆ. ಅದೇನು ಅಂದ್ರೆ, ಸಂಪತ್ತು ನಿನಗಿಂದು ಪೊಸದಾಯಿತೆ. ಅಲ್ಲಪ್ಪ ಕೃಷ್ಣ, ಇವಾಗ ಸಿಕ್ಕಾಪಟ್ಟೆ ರಿಚ್ ಆಗ್ಬಿಟ್ಟಿದ್ಯಾ ಅಂತ ನಿನ್ಗೇನಾದ್ರೂ ತುಂಬಾ ಕೊಬ್ಬು ಬಂದ್ಬಿಟ್ಟಿದ್ಯಾ ಅಂತ ಕೇಳ್ತಾ ಇದ್ದಾರೆ. Because how he was in his childhood ಅಂತ. ನಾವು ಕೃಷ್ಣನ್ ಕಂಡೀಷನ್ ಏನು, ದ್ವಾರಕ ಉಡುಪಿಲಿ ಏನ್ ಪೂಜೆ ತಗೋತಾ ಇದ್ದಾನೆ ಲಕ್ಸುರಿಯಸ್ ಆಗಿ, compare to the present situation. ನೀನ್ ಚಿಕ್ಕ ಹುಡುಗ ಇದ್ದಾಗ ನಾನೇನ್ ನೋಡಿಲ್ವಾ, ನೀನ್ ಹೆಂಗಿದ್ದೆ ಅನ್ಕೊಂಡು ಆ ತರ ಅವ್ರಿಗೆ ಇದು ಮಾಡ್ತಾ ಇರೋದು. ಅಂದ್ರೆ ಈಗೇನ್ ಸಿಚುವೇಶನ್ ಇದೆ ಕೃಷ್ಣಂದು, ಪ್ರೀವಿಯಸ್ಲಿ how he was ಅನ್ನೋ ಅಂಥದ್ದನ್ನ ಕಂಪೇರ್ ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತಾರೆ. ಸಿಂಪಿನಲ್ಲಿ ಪಾಲು ಕುಡಿದದ್ದು ಮರೆದೆಯ ರಂಗ. ಸಿಂಪು ಅಂದ್ರೆ ಕಪ್ಪೆ ಚಿಪ್ಪು. ಅವನು ಪುಟ್ಟವನಿದ್ದಾಗ ಚಿಪ್ಪಲ್ಲೆಲ್ಲ ನೀರು ಕುಡಿತಾ, ಹಾಲು ಕುಡಿತಾ ಇದ್ನಂತೆ ಅವನು. ಸೊ ಅದನ್ನೆಲ್ಲ ಮರ್ತೋಗ್ಬಿಟ್ಯಾ, ಈಗ ನೋಡಿದ್ರೆ ಬೆಳ್ಳಿ ಪಾತ್ರೆ ಇಟ್ಬಿಟ್ಟು ನಿನಗೆಲ್ಲ ಕೊಡ್ತಾ ಇದ್ದಾರೆ.
ಹಾಲು ಮೊಸರು ಕದ್ದು ಗೋವಳರ ಎಂಜಲುಂಡು. ಅವನೇನ್ ಮಾಡ್ತಾ ಇದ್ದ, he was very famous ಅಲ್ವಾ, ಹಾಲು ಕದೀತಾ ಇದ್ದ, ಮೊಸರು ಕದೀತಾ ಇದ್ದ, ಬೆಣ್ಣೆ ಕದೀತಾ ಇದ್ದ ಮನೆ ಮನೆಯಿಂದ. ಆಮೇಲೆ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆನೆ ಹಸು ಕರು ಎಲ್ಲ ಮೇಯ್ಸಕ್ ಹೋದಾಗ ಅವರೆಲ್ಲ ಬಾಕ್ಸ್ಗಳು ತರ್ತಾ ಇದ್ರು, ಟಿಫನ್ ಬಾಕ್ಸ್ಗಳು ಬೇರೆ ಫ್ರೆಂಡ್ಸ್. ಆ ಟಿಫನ್ ಬಾಕ್ಸಿಂದ ಇವನು ಶೇರಿಂಗ್ ಮಾಡ್ಕೊಂಡು ಇವನು ತಿಂತಾ ಇದ್ದ. ಅದಕ್ಕೆ ಬೇರೆಯವ್ರ ಎಂಜಲೆಲ್ಲ ತಿಂದಿದ್ಯಾ ಅಲ್ವಾ ನೀನು, ಹಾಲು ಮೊಸರು ಎಲ್ಲ ಕದ್ಕೊಂಡೆಲ್ಲ ಕುಡ್ದವನಲ್ವಾ ನೀನು. ಈಗೇನಾಗ್ತಾ ತಾಳ ಫಲಗಳ ಮೆದ್ದುದು ಅಂದ್ರೆ ತಾಳ ಅದರಲ್ಲೇ ಬರುತ್ತಲ್ಲ, ಧೇನುಕಾಸುರನ್ನೆಲ್ಲ ಕೊಂದಿದ್ದು ತಾಳೆ ಮರ, ಆ ಪಾಮ್ ಟ್ರೀ, ಅದ್ರದ್ದು ಫ್ರೂಟ್ಸ್ನೆಲ್ಲ ಅವ್ನು ಕದ್ದು ತಿಂತಾ ಇರ್ತಾನಲ್ಲ, ಅದನ್ನೆಲ್ಲ ತಿಂದಿದ್ ಮರ್ತೋಗ್ಬಿಟ್ಟಿದ್ಯಾ ನೀನು, ಆ ತರ ಇದ್ದೆ ನೀನು, ಎಲ್ಲ ಕಡೆ ಹಾಯ್ಕೊಂಡು ತಿನ್ಕೊಂಡು ಕದ್ಕೊಂಡು ಎಲ್ಲ ಕುಡ್ಕೊಂಡು. ಈಗ ಕಾಲ ಕಾಲಕ್ಕೆ ಇಲ್ಲಿ ಷಡುರಸಾಯನ ಸವಿದು ಅಂದ್ರೆ ಇಲ್ಲೇನಾಗ್ತಾ ಇದೆ, ಟೈಮ್ ಟು ಟೈಮ್. ಇವನ ಉಡುಪಿ ಕೃಷ್ಣನ್ಗೆ ಬೆಳಿಗ್ಗೆ 4 ಗಂಟೆಯಿಂದ ಶುರುವಾಗುತ್ತೆ ಪೂಜೆ, ಸಂಜೆ 10 ಗಂಟೆ ತನಕ 14 ಪೂಜೆ ಮಾಡ್ತಾರೆ ಅವನಿಗೆ. 14 ಲೋಕದೊಡೆಯ ಅವನು, 14 ಪೂಜೆಗಳಾಗುತ್ತೆ. ಒಂದೊಂದು ಪೂಜೆಲೂ ವೆರೈಟಿ ಆಫ್ ನೈವೇದ್ಯ ಭಗವಂತನಿಗೆ. ಅದಕ್ಕೆ ಇಲ್ಲಿ ಹೇಳ್ತಾರೆ ಕಾಲ ಕಾಲಕ್ಕೆ ಷಡ್ರಸಾಯನಗಳು, ಒಳ್ಳೊಳ್ಳೆ ಸ್ವೀಟ್ಗಳೆಲ್ಲ ಬರ್ತಾ ಇದೆ ನಿನಗೆ, ಅದೆಲ್ಲ ತಿಂದು ಈಗ ನೀನು ಮರ್ತು ಹೋಗ್ಬಿಟ್ಟಿದ್ಯಾ, ನಿಂದ ಹಳೆ ಕಂಡೀಷನ್ ಹೆಂಗಿತ್ತು ಅನ್ಕೊಂಡು ಅಂತ ಕೇಳ್ತಾ ಇದ್ದಾರೆ. ಕಂಡವರ ಕೈಯ ಪಳ್ಳಿಯಳಿ ಹಳಹಳಿಸಿಕೊಂಡು ಬಂಡಾಗಿ ಇದ್ದದ್ದು ಮರೆದೆಯಾ. ಎಷ್ಟು ಜನ ಗೋಪಿರೆಲ್ಲ ಹಿಡಿತಾ ಇದ್ರು ಅವ್ರನ್ನ, ಹಿಡಿದು ಬಿಟ್ಟು ಕಂಪ್ಲೇಂಟ್ ಮಾಡ್ತಾ ಇದ್ರಲ್ಲ ಯಶೋಧ ಮಯ್ಯ ಹತ್ರ, ಇವತ್ತು ನಮ್ಮ ಮನೆಗೆ ಬಂದ ಬೆಣ್ಣೆ ಕದ್ದ, ನಮ್ಮ ಮನೆಗೆ ಬಂದ ಹಾಲು ಕದ್ದ, ಅಲ್ಲಿ ಬಂದ ಹಸುನ್ ಬಿಚ್ಬಿಟ್ಟು ಹೊಟ್ಟೋಗ್ಬಿಟ್ಟಿದ್ದಾನೆ ಅಂತ ಕಂಪ್ಲೇಂಟ್ ಎಲ್ಲ ಮಾಡ್ತಾ ಇದ್ರು. ಅಂಥ ಕಡೆ ಇದ್ದವನು ನೀನು ಈಗ ವೈಭೋಗ ವಾಹನ ಏನೇನು ಭಗವಂತನ ರಥ ನೋಡ್ಬೇಕು ನೀವು ಉಡುಪಿಗೆ ಹೋದಾಗ. ಸುವರ್ಣ ರಥ ಇದೆ, ನವರತ್ನ ಖಚಿತ ರಥ ಇದೆ ಭಗವಂತಂದು. ಆಮೇಲೆ ಆಕ್ಚುಯಲ್ ವುಡನ್ ರಥನೇ ಸಿಕ್ಕಾಪಟ್ಟೆ ಹೈಟಲ್ಲಿದೆ ಅವನದು, ತುಂಬಾ ಚೆನ್ನಾಗಿದೆ ಅವ್ನ ವುಡನ್ ರಥ. ಸೊ ಅದೆಲ್ಲ ಇದ್ಕೊಂಡು ನೀನು ಇವಾಗ ಸಿಕ್ಕಾಪಟ್ಟೆ ಲಕ್ಸುರಿ ಆಗ್ಬಿಟ್ಟಿದ್ಯಾ ಅಲ್ವಾ ನೀನು, ಅದಕ್ಕೋಸ್ಕರ ನಿಂಗೆಲ್ಲ ಮರ್ತೋಗಿದೆ ಹಳೇದು ಅಂತ ಹೇಳ್ತಾರೆ. ಮತಿಹೀನ ಕಳಗಂಜಿ ವನದಿಯೊಳಗೆ ದ್ವಾರಾವತಿಯಲ್ಲಿ ವಾಸವಾದುದು ಮರೆದೆಯಾ. ಅಂದ್ರೆ ಜರಾಸಂಧ ತುಂಬಾ ಸರಿ ಅಟ್ಯಾಕ್ ಮಾಡ್ತಾನೆ, ಆಲ್ಮೋಸ್ಟ್ 18 ಟೈಮ್ಸ್ ಅಟ್ಯಾಕ್ ಮಾಡಿದಾಗ ಜರಾಸಂಧ ಹರೇ ರಾಮಕಂದ ಲಾಸ್ಟ್ ಟೈಮ್ ಅವನು ಏನ್ ಮಾಡ್ತಾನೆ, ಇವನ್ ಕಾಟನೇ ಬೇಡ ಅಂತ ಹೇಳ್ಬಿಟ್ಟು ಸಮುದ್ರದ ಮಧ್ಯ ದ್ವಾರಕಾ ಪಟ್ಟಣ, ಅದನ್ನು ವಿಶ್ವಕರ್ಮನೇ ಅಗೇನ್ ಕನ್ಸ್ಟ್ರಕ್ಟ್ ಮಾಡೋದು, ಸಮುದ್ರದ ಮಧ್ಯದಲ್ಲಿ ಹೋಗಿ ಸೇರ್ಕೊಂಡ್ಬಿಡ್ತಾನೆ, ಸೊ that Jarasandha attack ಮಾಡಕ್ ಆಗಲ್ಲ ಅಂತ. ಆ ರೀತಿ ಜರಾಸಂಧನ ಅಟ್ಯಾಕ್ ಇಂದ ತಪ್ಪಿಸ್ಕೊಳೋದಕ್ಕೆ ನೀನು ಓಡೋದವನಲ್ವಾ, ಸಮುದ್ರದ ಮಧ್ಯದಲ್ಲಿ ಮಾಡ್ಕೊಂಡಿದ್ದವನಲ್ವಾ ಮನೇನ. ಈಗ ನೋಡಿದ್ರೆ ಡೈಲಿ ನಿನ್ಗೇನಾಗ್ತಾ ಇದೆ, ಯತಿಗಳು ಅಂದ್ರೆ ಸನ್ಯಾಸಿಗಳು ಪೂಜೆ ಮಾಡ್ತಾರೆ ಇಲ್ಲಿ, ಬಾಲ ಸನ್ಯಾಸಿಗಳು ಅಲ್ಲಿ ದೀಕ್ಷೆ ಕೊಟ್ಟಿರ್ತಾರೆ ಅವ್ರಿಗೆ, ಸನ್ಯಾಸಿಗಳಾಗಿದ್ದಾಗ ತುಂಬಾ ಪುಟ್ಟ ಹುಡುಗರಿದ್ದಾಗಲೇ ಸನ್ಯಾಸ ದೀಕ್ಷೆ ಕೊಟ್ಟಿರ್ತಾರೆ. ಆ ಯತಿಗಳು ಇಲ್ಲಿ ಪೂಜೆ ಮಾಡೋದು. ಅವ್ರ ಹತ್ರ ನೀನು ಇಷ್ಟೆಲ್ಲಾ ಪೂಜೆ ಮಾಡಿಸ್ಕೋತಾ ಇದೀಯಾ ಅಲ್ವಾ ನೀನು, ಸೊ ನೀನ್ ಹಳೇದೆಲ್ಲ ಮರ್ತೋಗ್ಬಿಟ್ಟಿದ್ಯಾ ಹಂಗಾದ್ರೆ ಅಂತ ಕೇಳ್ತಾರೆ. ಅದಕ್ಕೆ ಈಗ ನಿನ್ ಭಕ್ತ ಅವನು ಡಿವೋಟಿ ಅಲ್ವಾ, ಅವನಿಗೆ ಬಂದಿದೆ ಕಷ್ಟ, ಆ ಕಷ್ಟನ ನೀನು ಪರಿಹಾರ ಮಾಡಬೇಕು ಅಂತ ಹೇಳಿ ವಿಜಯದಾಸರು ಕೃಷ್ಣನ್ಗೆ ನಿಂದಾಸ್ತುತಿ ಮಾಡ್ತಾರೆ. ಅಂದ್ರೆ ಬೈಯೋರ್ ಥರ ಮಾಡೋದು ಮತ್ತೆ ಅವನನ್ನ ಹೊಗಳೋದು. ಈಗ ಭಕ್ತ ಬಂದಿದ್ದಾನೆ, ಕಷ್ಟ ಆಗಿದೆ ಅಂತ. ವಿಜಯದಾಸರು ಯಾವತ್ತಿಂದ ಈ ನಿಂದಾಸ್ತುತಿ ಮಾಡಿದ್ರು ಕೃಷ್ಣನ್ಗೆ, ಆವತ್ತಿಂದ slowly one by one one by one ಆ ಭಕ್ತ ಯಾರು ಬಂದಿದ್ನಲ್ಲ ವಿಜಯದಾಸರ ಹತ್ರ ಕೇಳ್ಕೊಂಡು, ಅವ್ರ ಕಷ್ಟ ಎಲ್ಲ ಪರಿಹಾರ ಆಯ್ತಂತೆ. ಅವ್ರಿಗೆ ಮತ್ತೆ ಸಂಪತ್ತು ಅನ್ನುವಂಥದ್ದು ಸಿಕ್ತು ಅಂತ. ಅಲ್ಲಿ ತನಕ ಅವ್ರೇನ್ ಮಾಡಿದ್ರಂತೆ, ಉಡುಪಿಲಿ ಇರೋಷ್ಟು ದಿನ ವಿಜಯದಾಸರ ಜೊತೆನೇ ಇರ್ತಿದ್ರಂತೆ ಆ ವೈಷ್ಣವರು. ಯಾಕಂದ್ರೆ ಹೆಲ್ಪ್ ಮಾಡಿದಾರಲ್ಲ ವಿಜಯದಾಸರು ಅವ್ರಿಗೆ, ಅದಕ್ಕೋಸ್ಕರ. ಸೊ ಈ ರೀತಿ ಅವ್ರೆಲ್ಲ ತರ ಪ್ರತಿದಿನ ಭಜನೆ ಮಾಡೋದು, ಎಲ್ಲ ಮಾಡೋದು. ಮಕರ ಸಂಕ್ರಮಣೋತ್ಸವ ಅಂದ್ರೆ ಸಂಕ್ರಾಂತಿ, ಮಕರ ಸಂಕ್ರಾಂತಿನ ಅಲ್ಲೇ ಸೆಲೆಬ್ರೇಟ್ ಮಾಡ್ತಾರೆ. ಪುರಂದರದಾಸರ ಆರಾಧನೆನ ಅಲ್ಲೇ ಸೆಲೆಬ್ರೇಟ್ ಮಾಡ್ತಾರೆ. ಆವಾಗ ಎಲ್ಲಾನು ಅಲ್ಲೇ ಸೆಲೆಬ್ರೇಟ್ ಮಾಡಿದಾಗ ಸನ್ಯಾಸಿಗಳ ಹತ್ರ ಹೇಳ್ತಾರಂತೆ, ಸನ್ಯಾಸಿಗಳೇ ಹೇಳ್ತಾರಂತೆ, ಅವತ್ತು ಪರ್ಯಾಯದ ಯತಿಗಳು 3 ಡೇಸ್ ಆರಾಧನೆ ಏನ್ ಸೆಲೆಬ್ರೇಟ್ ಮಾಡ್ತೀವಿ ಅದನ್ನ ನೀವು ಎಲ್ಲಿಂದ ತಗೊಂಬರ್ತೀರಲ್ಲ ಭಿಕ್ಷೆ, ಆ ಇದರಿಂದಾನೇ ನೀವು ನೈವೇದ್ಯ ಮಾಡ್ಕೊಡಿ, ಅದನ್ನೇ ನಾನು ಭಗವಂತಂಗೆ ಇಡ್ತೀನಿ, ನಾವು ಎಲ್ಲ ಕುತ್ಕೊಂಡು ಜೊತೆಲಿ ಅದನ್ನೇ ಊಟ ಮಾಡೋಣ ಅಂತ ಹೇಳ್ತಾರಂತೆ. ಅದಾದ್ಮೇಲೆ ಮಧ್ವನವಮಿ. ಸೊ ವಿಜಯದಶಮಿ ದಿನ ಏನಾಗಿರುತ್ತೆ, ವಿಜಯದಶಮಿ ದಿನ ಮಧ್ವಾಚಾರ್ಯರು ಹುಟ್ಟಿದ್ದು ಆಯ್ತಾ. ಮಧ್ವನವಮಿ ಅಂತಂದ್ರೆ ಮಧ್ವಾಚಾರ್ಯರು ಬದ್ರಿಗೆ ಹೋಗಿದ್ದು, ಬದ್ರಿ ಕ್ಷೇತ್ರಕ್ಕೆ ಹೋಗಿದ್ದ ದಿನ. ಅಂದ್ರೆ ಮಧ್ವಾಚಾರ್ಯರು ಅದೃಶ್ಯರಾಗಿ ಹೋಗ್ಬಿಡ್ತಾರಲ್ಲ ಅವರು, ಬದ್ರಿ ಕ್ಷೇತ್ರದಲ್ಲಿ ದೃಶ್ಯರಾಗಿರ್ತಾರೆ ಇವತ್ತಿಗೂ ಕೂಡ ವೇದವ್ಯಾಸರ ಜೊತೆಗೆ. ಸೊ ಹಾಗಾಗಿ ಆ ದಿನಾನ ಅಂದ್ರೆ ಮಧ್ವಾಚಾರ್ಯರದ ಆರಾಧನೆ ಅಂತ ಏನೂ ಮಾಡಲ್ಲ, ಯಾಕಂದ್ರೆ ಅವ್ರೇನ್ ದೇಹ ಬಿಟ್ಟಿಲ್ಲ, still he is living with ವೇದವ್ಯಾಸರು. ಅದಕ್ಕೆ ಅವ್ರು ಯಾವತ್ತು ಬದ್ರಿ ಪ್ರವೇಶ ಮಾಡಿದ್ರು ಅದನ್ನ ಮಧ್ವನವಮಿ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಅದಕ್ಕೆ ಮಧ್ವನವಮಿನ ಕೂಡ ಅವರು ಅಟೆಂಡ್ ಮಾಡಿದ್ರಂತೆ. ಈ ಮಧ್ವನವಮಿನೂ ಅಟೆಂಡ್ ಮಾಡ್ಕೊಂಡು ಎಲ್ಲಾ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡಿ almost 2 to 3 months he was in Udupi. ಅದಾದ್ಮೇಲೆ ಅವ್ರೇನ್ ಮಾಡ್ತಾರೆ, ಉಡುಪಿಯಿಂದ he will come to Kukke Subrahmanya. Kukke Subrahmanya I have already explained in ಸಪ್ತಮೋಕ್ಷದಾಯಕ ಕ್ಷೇತ್ರ ಅಲ್ವಾ. ಸೊ ಅದರಲ್ಲಿ ಕುಮಾರ, ಕುಮಾರ ಅಂದ್ರೆ ಯಾರು? ಸುಬ್ರಹ್ಮಣ್ಯ. ಆ ಸುಬ್ರಹ್ಮಣ್ಯಂಗೆ ದೇವಾಸೇನ ನಾಯಕ, commander in chief of devatas, commander in chief of demigods, ಆ ಪಟ್ಟ ಕೊಟ್ಬಿಟ್ಟು ಇಂದ್ರ ಕೊರೋನೇಷನ್ ಮಾಡ್ಬೇಕಾದ್ರೆ ಏನ್ ಅಭಿಷೇಕ ಮಾಡ್ತಾರೆ, ಹಾಲಿನ ಅಭಿಷೇಕ, that has turned into Kumaradhara river ಅಂತ. ಅದು ಆ ಕ್ಷೇತ್ರ. ಅಲ್ಲಿ ಒನ್ ಮೋರ್ ಸ್ಪೆಷಲ್ ನಾನು ಅವತ್ತು ಹೇಳಿದೆ, ಸುಬ್ರಹ್ಮಣ್ಯ ಮಠ ಅಂತ ಇದೆ. ಅಂದ್ರೆ ಅದನ್ನು ಕೂಡ ಈ ಮಧ್ವಾಚಾರ್ಯರ ಮಠಗಳಿಗೆ ಸೇರುತ್ತೆ ಸುಬ್ರಹ್ಮಣ್ಯ ಮಠ ಅಂತ. ಅಲ್ಲಿ ಸಂಪುಟ ನರಸಿಂಹ ಅಂತ ಸಂಪುಟದ ರೂಪದಲ್ಲಿ ಇದೆ ಅದು, ಒಳಗಡೆ ನರಸಿಂಹ ಇದ್ದಾನೆ, ನಮಗ್ ತೆಗಿಯಕ್ಕಾಗಲ್ಲ, we cannot open that. ಅದು ಹೇಗಿದ್ರು ಹೀಗೆ ಇರ್ತಾನೆ, ಸಂಪುಟ ನರಸಿಂಹನ ರೂಪದಲ್ಲೇ ಇರ್ತಾನೆ. I will do one thing, whatever the I have been discussing ಇದೆಲ್ಲ ಅದ್ರ ಫೋಟೋಸ್ ಎಲ್ಲ ಏನ್ ಮಾಡ್ತೀನಿ, I will upload on the drive. Okay, ಡ್ರೈವಲ್ಲಿ word file ಹಾಕಿದ್ದೀನಲ್ಲ, subject wise ಹಾಕಿದ್ದೀನಿ, ಆಯಾ ಡೇ ವೈಸ್ ಹಾಕಿದ್ದೀನಿ ನಾನು. ಇದು ವಿಜಯದಾಸರು part 1, part 2, part 3 ಆ ಥರ ವರ್ಡ್ ಫೈಲ್ಸ್ ಇದೆ. So whatever the details which I have covered in each days, against that ನಾನು ಫೋಟೋಸ್ ಹಾಕ್ತೀನಿ. ಅದನ್ನ you can see it. ನೋಡಿ ಅವಾಗ ಗೊತ್ತಾಗುತ್ತೆ ಆಯ್ತಾ. ಸೊ ಹಾಗಾಗಿ ಅವ್ರೇನ್ ಮಾಡ್ತಾರೆ, ಸಂಪುಟ ನರಸಿಂಹನ ದರ್ಶನ ಮಾಡ್ತಾರೆ. ಆಮೇಲೆ ಇದೇ ಕುಮಾರ ಪರ್ವತದಲ್ಲೇನೆ ಮಧ್ವಾಚಾರ್ಯರು ತಮ್ಮ ವಿಷ್ಣು ತೀರ್ಥರು ಅಂತ ಅವರು ಸನ್ಯಾಸನಾಮ ಕೊಡ್ತಾರೆ. ಅವ್ರು ಇವತ್ತಿಗೂ ಕೂಡ ಇದ್ದಾರೆ. ವಿಷ್ಣು ತೀರ್ಥರು ಅಲ್ಲಿ ತಪಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವರು ಇಷ್ಟನ್ನ ನೋಡಿದ ಮೇಲೆ ಅವರು ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ನೋಡ್ಕೊಂಡ್ಮೇಲೆ ಕೋಟೇಶ್ವರಕ್ಕೆ ಬರ್ತಾರೆ. ಅದನ್ನ ಹೇಳಿದೆ, ಧ್ವಜೇಶ್ವರ ಅಂತ ಬಂದಿತ್ತು ಸಪ್ತ ಮೋಕ್ಷದಾಯಕ ಕ್ಷೇತ್ರದಲ್ಲಿ. ಈ ಕೋಟೇಶ್ವರದಲ್ಲೇನೆ 10 ಕಲ್ಪ ಅಂದ್ರೆ 10 ಡೇಸ್ ಆಫ್ ಬ್ರಹ್ಮ ಆಯ್ತಾ. 10 ಡೇಸ್ ಆಫ್ ಬ್ರಹ್ಮ ಎಷ್ಟು ದೊಡ್ಡದು ಅನ್ನೋದು ನಾವು already we have discussed. Day in Brahma's life time ಅಂತ ಇತ್ತಲ್ಲ ಅದು ಟಾಪಿಕ್, ಅದ್ರಲ್ಲಿ we have already discussed. ಆ 10 ಕಲ್ಪ ಅಂದ್ರೆ ಬ್ರಹ್ಮಂದು 10 ಡೇಸ್ ಏನ್ ಮಾಡ್ತಾರೆ, ಲವಣ ಸಮುದ್ರ. ಲವಣ ಸಮುದ್ರ ಅಂದ್ರೆ ಕೋಟೇಶ್ವರದಲ್ಲೇ ಒಂದು 3 ಕಿಲೋಮೀಟರ್ಸ್ ಅಲ್ಲಿ ಹಿಂದೆ ಹೋದ್ರೆ ಬೀಚ್ ಇದೆ ಆಯ್ತಾ. ಆ ಸಮುದ್ರದಲ್ಲೇನೆ ರುದ್ರದೇವರು ತಪಸ್ ಮಾಡಿದ ಜಾಗ ಅದು ಅಂತ ಹೇಳ್ತಾರೆ. ಸೊ ಲವಣ ಸಮುದ್ರದಲ್ಲಿ ಇದ್ಕೊಂಡು ತಪಸ್ ಮಾಡ್ತಾರೆ. ನಾವು ಹೋಗಿ ಒಂದ್ 2 ಗಂಟೆ ಇದ್ರೇನೆ ಮೈಯೆಲ್ಲ ತುರ್ಸಕ್ ಶುರುವಾಗುತ್ತೆ ಆಯ್ತಾ. ಆ ಸಾಲ್ಟ್ ವಾಟರ್ ಬಿದ್ರೆ ನಮ್ಗೆ 10 ಡೇಸ್ ಆಫ್ ಬ್ರಹ್ಮ ಅಲ್ಲಿ ರುದ್ರದೇವರು ತಪಸ್ ಮಾಡಿದ್ದಾರೆ. ಆಮೇಲೆ ಆ ಭಸ್ಮಾಸುರ ಇರ್ತಾನಲ್ಲ ಪುಣ್ಯಾತ್ಮ, ವರ ತಗೊಂತಾನಲ್ಲ, ನಾನು ಯಾರ ತಲೆ ಮೇಲೆ ಕೈ ಇಡ್ತೀನೋ ಅವ್ರು ಸುಟ್ಟು ಹೋಗ್ಬೇಕು ಅಂತ. ಆಮೇಲೆ ಪಾಪ ಇವ್ರು ಆಶುತೋಷು ಅವರು ವರ ಕೊಟ್ಟಿದ್ದಕ್ಕೆ ಏನ್ ಮಾಡ್ತಾನೆ, ನಿನ್ ಮೇಲೆ ಟ್ರೈ ಮಾಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಶಿವನ್ ಮೇಲೇನೆ ಶಿವನ್ ತಲೆ ಮೇಲೇನೆ ಕೈ ಹಿಡಕ್ ಹೋಗ್ತಾರಲ್ಲ ಅವರು. ಆಗ ಇಲ್ಲೇ ಹತ್ರದಲ್ಲಿ ಒಂದು ಬಾವಿಲಿ ಏನ್ ಮಾಡ್ತಾರೆ, ರುದ್ರದೇವರು ಬಚ್ಚಿಟ್ಕೊಂಡಿರ್ತಾರೆ. ಬ್ರಹ್ಮದೇವರು ಆಮೇಲೆ ಅವ್ರನ್ನ ಹೊರಗಡೆ ಕರೆಸ್ತಾರೆ. ಮತ್ತೆ ಬ್ರಹ್ಮ ಇದೇ ಕ್ಷೇತ್ರದಲ್ಲೇನೆ ಯಜ್ಞ ಮಾಡಿರುವಂತ ಜಾಗ. ಮತ್ತೆ ಅವತ್ ಹೇಳ್ದಂಗೆ ಕೋಟಿ ಋಷಿಗಳಿಗೆ ಅವರು ತಪಸ್ಸಿಗೆ ಮೆಚ್ಚಿ ಕೋಟಿ ಲಿಂಗಗಳ ರೂಪದಲ್ಲಿ ದರ್ಶನ ಕೊಟ್ಟಿದ್ದು ರುದ್ರದೇವರು, ಅದು ಕೂಡ ಇಲ್ಲೇನೆ. So Kotilingeshwara is famous for all these things ಆಯ್ತಾ. ಸೊ ಇಲ್ಲಿ ಹೋದಾಗ ಇದನ್ನ ನೋಡ್ತಾ ಜ್ಞಾಪಕ ಮಾಡ್ಕೋತಾ ಹೋಗ್ಬೇಕು. ಕೋಟಿಲಿಂಗೇಶ್ವರ ಕುಂಬಾಶಿ ಹತ್ರನೇ ಇದೆ ಇದು. ಇಷ್ಟಾದ್ಮೇಲೆ ಅವ್ರು ಎಲ್ಲಿಗೆ ಬರ್ತಾರೆ, ಕ್ರೋಡ ಶಂಕರನಾರಾಯಣಕ್ಕೆ ಬರ್ತಾರೆ. This also has been discussed. ಸಪ್ತ ಮೋಕ್ಷದಾಯಕ ಕ್ಷೇತ್ರದಲ್ಲಿ ಕ್ರೋಡ, ರೌಪ್ಯಪೀಠ, ಕುಮಾರಾದ್ರಿ, ಗೋಕರ್ಣೇಶ್ ಅಲ್ಲ, ರೌಪ್ಯಪೀಠ, ಕುಮಾರಾದ್ರಿ, ಕುಂಭಾಶೀಚ ಧ್ವಜೇಶ್ವರ. ಧ್ವಜೇಶ್ವರ ಅಂದ್ರೆ ಕೋಟೇಶ್ವರ. ಕ್ರೋಢ ಅಂತ ಬರುತ್ತಲ್ಲ, ಆ ಕ್ರೋಢನೇ ಇದು ಕ್ರೋಡ ಶಂಕರನಾರಾಯಣ. ಆ ಕ್ರೋಡ ಶಂಕರನಾರಾಯಣ ಅಂದ್ರೆ ಹರಿಹರ ಇಬ್ರು ಒಂದೇ ಕಡೆ ಇದ್ದಾರೆ ಅಂತ ಹೇಳದ್ನಲ್ಲ. ಆ ಕ್ರೋಢ ಅನ್ನೋ ಮುನಿ ಅವನನ್ನ ಕಾಪಾಡೋದಕ್ಕೋಸ್ಕರ ಅಲ್ಲಿ ಆ ರಾಕ್ಷಸ ಯಾರೋನೋ ಖರಾಟ ಅಂತ ಒಬ್ಬ ರಾಕ್ಷಸ, ಆ ಮುನಿನೇ ಎತ್ಬಿಟ್ಟು ಇನ್ನೊಂದ್ ಕಡೆ ಇಟ್ಬಿಟ್ಟಿರ್ತಾನಲ್ಲ ಅವನು. ಸೊ ಅವನನ್ನ ಕೊಲ್ಲೋದಕ್ಕೋಸ್ಕರ ಏನ್ ಮಾಡ್ತಾರೆ, ಹರಿ ಮತ್ತೆ ಹರ ಇಬ್ರು ಕೂಡ ಅಲ್ಲಿಗೆ ಬಂದು ಆ ರಾಕ್ಷಸನ್ನ ಕೊಲ್ತಾರೆ. ಆ ಜಾಗನೇ ಕ್ರೋಢ ಶಂಕರನಾರಾಯಣ ಕ್ಷೇತ್ರ ಅಂತ. ಅಲ್ಲಿ ಹುಲಿಯೂರ್ ಘಾಟ್ ಹತ್ರ ಇದೆ ಇದು ಕ್ರೋಢ ಶಂಕರನಾರಾಯಣ. ಆ ಕ್ಷೇತ್ರಕ್ಕೆ ಬರ್ತಾರಂತೆ. ಆ ಕ್ಷೇತ್ರಕ್ಕೆ ಬಂದು ದಾಸರು ಅದಾದ್ಮೇಲೆ ಕೊಲ್ಲೂರಿಗೆ ಬರ್ತಾರೆ. ಕೊಲ್ಲೂರು ಕೂಡ ಸಪ್ತಮೋಕ್ಷದಾಯಕ ಕ್ಷೇತ್ರದಲ್ಲಿ ಕೂಡ ಒಂದು ಅಲ್ವಾ. ಅವತ್ತು ಹೇಳ್ದಂಗೆ ಮೂಕಾಂಬಿಕಾ ಅಂದ್ರೆ ವಾದಿರಾಜರು ಇದ್ದಾಗ್ಲೇನೆ ವಾದಿರಾಜರು ಅಗೇನ್ಸ್ಟ್ ಆಗಿ ಮಾತಾಡೋದಕ್ಕೋಸ್ಕರ ಒಂದು ಹುಡುಗನ್ನ ಬಚ್ಚಿಟ್ಬಿಟ್ಟಿದ್ರಲ್ಲ, ಆಮೇಲೆ ಆ ಹುಡುಗನ್ನ ವಾದಿರಾಜರು ಕೊಂದು ಬಿಟ್ರು ಅಂತ ಹೇಳಿ ಎಲ್ಲ ಹಬ್ಬಿಸ್ಬಿಟ್ಟಿರ್ತಾರೆ ಸುದ್ದಿನ.
ಆಮೇಲೆ ಆ ಹುಡುಗನಿಗೆ ಕೊಲ್ಲೂರು ಆ ಮೂಕಾಂಬಿಕೆನೆ ದೇವಿ ಏನ್ ಮಾಡ್ತಾಳೆ, ಚೆನ್ನಾಗಿ ಹೊಡೆದು ಬಡ್ದು ಮಾಡಿ ನೀನು ಹೋಗು, ಈಗಲೇ ವಾದಿರಾಜರ ಹತ್ರ ಹೋಗು ಅಂತ ಹೇಳಿ ಕಳಿಸಿ, ಆ ಯಾರು ಜನ ಇದ್ರಲ್ಲ ಅಗೇನ್ಸ್ಟ್ ಟು ವಾದಿರಾಜರು, ಅವ್ರ ಬಾಯೆಲ್ಲ ಮುಚ್ಚಿದ್ದಕ್ಕೆ ಅದಕ್ಕೋಸ್ಕರ ಆ ಜನನ್ ಬಾಯಿ ಮುಚ್ಚೋರ್ ತರ ಮಾಡಿದ್ಲು, ಅದಕ್ಕೂ ಕೂಡ ಮೂಕಾಂಬಿಕಾ ಅಂತ ಕರೀತಾರೆ. ಆಮೇಲೆ ಮೂಕಾಸುರನ್ನ ಕೊಂದಿದ್ದಕ್ಕೋಸ್ಕರ ಅವಳಿಗೆ ಮೂಕಾಂಬಿಕಾ ಅನ್ನೋ ಹೆಸರು ಬರುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿನೇ ಆ ಕೊಲ್ಲೂರು ಮೂಕಾಂಬಿಕಾ ಅನ್ನುವಂಥದ್ದನ್ನ ವಾದಿರಾಜರು ಅವತ್ತು ಹೇಳಿದ್ರು ತೀರ್ಥ ಪ್ರಬಂಧದಲ್ಲಿ ಅನ್ನೋದನ್ನ ಸಪ್ತ ಮೋಕ್ಷದಾಯಕ ಕ್ಷೇತ್ರ ಡಿಸ್ಕಸ್ ಮಾಡಬೇಕಾದ್ರೆ we have discussed. So Kollur ನೋಡಿ, ಅವರು ಉಡುಪಿ ಸೈಡಿಗೆ ಬಂದಾಗ ಇಷ್ಟೆಲ್ಲ ನೋಡ್ತಾರೆ. ಉಡುಪಿ ಆದ್ಮೇಲೆ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯ ಆದ್ಮೇಲೆ ಕೋಟೇಶ್ವರ, ಕೋಟೇಶ್ವರ ಆದ್ಮೇಲೆ ಕ್ರೋಡಾಶಂಕರನಾರಾಯಣ, ಕ್ರೋಡಾಶಂಕರನಾರಾಯಣ ಆದ್ಮೇಲೆ ಕೊಲ್ಲೂರು. ಇಷ್ಟು ಪ್ಲೇಸ್ಗಳನ್ನ ಅವ್ರು ವಿಸಿಟ್ ಮಾಡ್ತಾರೆ. ಯಾಕೆ ಈ ಬೆಲ್ಟ್ ಅಲ್ವಾ ಅದು. ಸೊ ಈ ಬೆಲ್ಟ್ಗೆ ಬಂದಾಗ ಅದೇ ತಿರುಮಲಾಗ ಹೋಗಿದ್ದಾಗ ಅವರು ಶ್ರೀಶೈಲ, ಮಹಾನಂದಿ, ಆಮೇಲೆ ಅಹೋಬಿಲ, ಈ ಬೆಲ್ಟ್ ಎಲ್ಲ ಅವರು ವಿಸಿಟ್ ಮಾಡಿದ್ರು. ಈ ಕಡೆ ಉಡುಪಿ ಬೆಲ್ಟಿಗೆ ಬಂದಾಗ ಇಷ್ಟು ಜಾಗಗಳನ್ನ ಅವರು ವಿಸಿಟ್ ಮಾಡಿದ್ದಾರೆ. ಯಾವ್ಯಾವ ಜಾಗದಲ್ಲಿ ವಿಸಿಟ್ ಮಾಡಿದ್ರು ಎಕ್ಸೆಪ್ಟ್ ಉಡುಪಿ, ಬೇರೆ ಎಲ್ಲ ಜಾಗದಲ್ಲೂ not more than 3 days. So 3 ಡೇಸ್ಗಿಂತ ಜಾಸ್ತಿ ಇದ್ರೆ ಏನಾಗುತ್ತೆ, ನಮಗೆ ಒಂಥರ ಏನಾಗುತ್ತೆ, ತುಂಬ ಲೋಕಲ್ ಇದೆಲ್ಲ ಏನೇ ನಡೀತಾ ಇರುತ್ತೆ ಆನ್ ಗೋಯಿಂಗ್ ಇದು, ಅದೆಲ್ಲ ನಮ್ಮ ಕಣ್ಣಿಗೆ ಬೀಳಕ್ಕೆ ಶುರುವಾಗುತ್ತೆ. ಸೊ ನಿಧಾನಕ್ಕೆ it will influence our mind ಅಂತ. ಆಗೇನಾಗುತ್ತೆ, ನಮ್ಗೆ ಅಲ್ಲಿ ಆ ಕ್ಷೇತ್ರದಲ್ಲಿರೋ ಭಗವಂತನ ಮೇಲೆ ಮೈಂಡ್ ಡೈವರ್ಟ್ ಆಗ್ಬಿಡುತ್ತೆ. We will get more attracted to the local ಇನ್ಸಿಡೆಂಟ್ಸ್ಗಳು ಏನು ನಡೀತಾ ಇದೆ ಅದ್ರ ಮೇಲೆ ನಮ್ಮ ಗಮನ ಹೋಗ್ಬಿಡುತ್ತೆ. ಅದಕ್ಕೆ ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕೂಡ 2 to 3 ಡೇಸ್ಗಿಂತ ಜಾಸ್ತಿ ಇರಬಾರ್ದು ಅಲ್ಲಿ ಅಂತ ಹೇಳ್ತಾರೆ. ನಾವು ಬರೀ ಆ ಕ್ಷೇತ್ರಕ್ಕೆ ಹೋಗ್ತೀವಿ ಅಂದ್ರೆ our focus will be single minded. ಇವಾಗ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ, ಇಲ್ಲ ಮಂಜುನಾಥೇಶ್ವರನ್ ನೋಡಕ್ ಹೋಗ್ಬೇಕು ಅಂತಾನೆ ತಲೆ ಇಟ್ಕೊಂಡು ಹೋಗ್ತೀವಿ ನಾವು. ಇಲ್ಲ ಧರ್ಮಸ್ಥಳದಲ್ಲೇ ಒಂದ್ 3 ದಿನ ಒಂದ್ ವಾರ ಇದ್ಬಿಟ್ಟೆ ಅಂದ್ರೆ ಎಷ್ಟ್ ಸರಿ ಮಂಜುನಾಥೇಶ್ವರನ್ ನೋಡೋದು, ಒಂದ್ ದಿನ ನೋಡ್ದೆ, 2 ದಿನ ನೋಡ್ದೆ, ದಿನ ನೋಡ್ತಾರ ಅನ್ಬಿಟ್ಟು ಏನಾಗುತ್ತೆ, ಅಕ್ಕಪಕ್ಕದ ನ್ಯೂಸ್ಗಳೆಲ್ಲ ನಮ್ಗೆ ಅಟ್ರಾಕ್ಷನ್ ಆಗಕ್ ಶುರುವಾಗುತ್ತೆ. ಅದಕ್ಕೆ ಏನ್ ಬಿಸ್ನೆಸ್ ಇದೆಯೋ ಅಷ್ಟು ಮಾತ್ರ ಮಾಡ್ಕೊಂಡ್ ಬರ್ಬೇಕು ಅನ್ನೋದನ್ನ ಹೇಳ್ತಾರೆ. ಅದಕ್ಕೆ accordingly we have to plan the pilgrimage. ಏನಿದೆ, ಎಷ್ಟು ದಿನ ಬೇಕು, how many days to cover, so ಅಷ್ಟು ಮಾಡಿಕೊಂಡು ಕರೆಕ್ಟಾಗಿ ಕವರ್ ಮಾಡ್ಕೊಂಡು ಬಂದ್ಬಿಡ್ಬೇಕು. ಮೀನ್ ಜಾಸ್ತಿ ಅದಕ್ಕಿಂತ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂದ್ರೆ these are the dangers ನಮಗೆ ಅಲ್ಲಿ ಉಂಟಾಗುತ್ತೆ. ಆ ಜನಗಳ ಜೊತೆ, ಲೋಕಲ್ ಅವ್ರ ಜೊತೆ ನಮಗೆ ಇದು ಬೆಳೆಯೋದು, ಅಲ್ಲಿ ಸ್ವಲ್ಪ ಅಟ್ರಾಕ್ಷನ್ ಆಗುವಂಥದ್ದು, ಇದೆಲ್ಲ ಏನಾಗುತ್ತೆ, ಭಗವಂತನಿಂದ ನಮ್ಮನ್ನ ಸ್ವಲ್ಪ ದೂರ ಮಾಡೋಕ್ಕೆ ಶುರು ಮಾಡುತ್ತೆ. ಅದಕ್ಕೋಸ್ಕರ ವಿಜಯದಾಸರು ಏನು ಮಾಡ್ತಾ ಇದ್ರು, ಯಾವುದೇ ತೀರ್ಥಕ್ಷೇತ್ರದಲ್ಲಿ ಕೂಡ 2 ಡೇಸ್ 3 ಡೇಸ್ಗಿಂತ ಜಾಸ್ತಿ ಇರ್ತಾ ಇರಲಿಲ್ಲ, ಎಕ್ಸೆಪ್ಟ್ ಉಡುಪಿ. ಉಡುಪಿ ಯಾಕೆ ಅಂದರೆ ಅಲ್ಲಿ ತುಂಬ ಕಂಟ್ರೋಲ್ಡ್ ಎನ್ವಿರಾನ್ಮೆಂಟು, ಅಷ್ಟಮಠದ ಯತಿಗಳಿದ್ರು, ದಿನಾ ಪ್ರವಚನ ನಡೀತಾ ಇತ್ತು, ಪೂಜೆಗಳು ನಡೀತಾ ಇತ್ತು, ಏನು ಪುರ್ಸೊತ್ತೇ ಇಲ್ಲ. Morning 4 o'clock to night ತನಕನೂ ಅವನಿಗೆ ತೊಟ್ಲು ಪೂಜೆ ತನಕನೂ ಪೂಜೆ ಮೇಲೆ ಪೂಜೆ, ಪೂಜೆ ಮೇಲೆ ಪೂಜೆ, ಶಯನ ಪೂಜೆ ತನಕನೂ ಪೂಜೆ ಆಗ್ತಾನೆ ಇರುತ್ತೆ ಅವನಿಗೆ. ಹಾಗಾಗಿ ಫುಲ್ಲಿ ಎಂಗೇಜ್ಡ್ ಇನ್ ಮಕರ ಸಂಕ್ರಮಣ ಉತ್ಸವಗಳು ತುಂಬಾ ಜಾಸ್ತಿ ಉಡುಪಿಲಿ. ಮಕರ ಸಂಕ್ರಮಣ ಆಯಿತು, ಪುರಂದರದಾಸರದು ಆರಾಧನೆ ಆಯಿತು, ಮಧ್ವನವಮಿ ಆಯಿತು, ಹೀಗಾಗಿ he got engaged ಅದೆಲ್ಲದರಲ್ಲೂ. ಅದಕ್ಕೆ ಅಲ್ಲಿ ತುಂಬಾ ಮನ್ಸಿದ್ದಿದ್ದು. ಬೇರೆ ಕಡೆ ಎಲ್ಲ ಅಂಥದ್ದೇನು ಇರಲಿಲ್ಲ ಅವ್ರಿಗೆ ಎಂಗೇಜ್ಮೆಂಟು.
ಹಾಗಾಗಿ 2 to 3 days ಮಾಡ್ಕೊಂಡು ಮಾಡ್ಕೊಂಡು ಅವ್ರು ಏನು ಮಾಡ್ತಾಯಿದ್ರು, ನೆಕ್ಸ್ಟ್ ನೆಕ್ಸ್ಟ್ ಕ್ಷೇತ್ರಗಳಿಗೆ ಹೋಗ್ತಾಯಿದ್ರು. ಅದೇ ಥರ ಮಾಡ್ಕೊಂಡೇನೆ ಹರಿಹರ ಕ್ಷೇತ್ರ, ಆ ಥರ ಬೇರೆ ಕ್ಷೇತ್ರಗಳಿಗೆಲ್ಲ ಬರ್ತಾರೆ. ಅದರಲ್ಲಿ ಏನು ಹರಿಹರ ಕ್ಷೇತ್ರ ಅಂದರೆ ಏನು, ಅಲ್ಲೇನಾಯ್ತು ಇನ್ಸಿಡೆಂಟು ಅನ್ನೋದನ್ನು will learn tomorrow. Okay, Shrikrishna ಅರ್ಪಣ ಮಸ್ತು.
Shrikrishna.